ಈ ಕಾರ್ಯಕ್ರಮದ ಪ್ರಾಯೋಜಕರು
ಸರ್ ಬಿಂದು
ಆಹ್, ಬಿಂದು.
ಮಧ್ಯ ಕರ್ನಾಟಕದಲ್ಲಿ ಜಾತಿ ಗಣತಿಯ ಮಂಥನ ಶುರುವಾಗಿದೆ. ಒಂದೆಡೆ ಜಾತಿ ಗಣತಿ ವರದಿ ಅವೈಜ್ಞಾನಿಕ ಅಂತಿದ್ರೆ, ಮತ್ತೊಂದು ಕಡೆ ಅದನ್ನ ವೈಜ್ಞಾನಿಕ ಅನ್ನೋ ಚರ್ಚೆ ತೀವ್ರಗೊಳ್ತಿದೆ. ಕಾಂತರಾಜು ವರದಿಯನ್ನ ಸ್ವೀಕರಿಸಬಾರದು, ಸಹಿ ಸಂಗ್ರಹ ನಡೆದಿದೆ. ಇದಕ್ಕೆ ಪ್ರತಿಯಾಗಿ ವರದಿ ಸ್ವೀಕರಿಸಲು ಒತ್ತಡ ಹೇರುವ ಭಾಗವಾಗಿ ಅಹಿಂದ ಬಳಗ ಶಕ್ತಿ ಪ್ರದರ್ಶನಕ್ಕೆ ನಿರ್ಧರಿಸಿದೆ. ರಾಜ್ಯದಲ್ಲಿ ಜಾತಿ ಗಣತಿ ಮಂಥನ ಜೋರಾಗಿದ್ದು, ಇದೇ ವಿಚಾರವಾಗಿ ಕದನವೂ ಶುರುವಾಗಿದೆ. ಯಾಕಂದ್ರೆ ಜಾತಿ ಗಣತಿ ವರದಿಯನ್ನ ಸರ್ಕಾರ ಸ್ವೀಕಾರ ಮಾಡಬೇಕು ಅಂತ ಕೆಲವರು ಹಾಗೂ ಬೇಡ ಅಂತ ಇನ್ನು ಕೆಲವರ ನಡುವೆ ಘರ್ಷಣೆಗೆ ಕಾರಣವಾಗಿದೆ. ಇದೇ ವಿಚಾರವಾಗಿ ಜಾತಿ ಗಣತಿ ಅವೈಜ್ಞಾನಿಕ, ಅದನ್ನು ಸ್ವೀಕರಿಸಬಾರದು ಅಂತ ಲಿಂಗಾಯತರ ಸಮೂಹ ಸಂಗ್ರಹ ಮಾಡಿ ಸಹಿ ನಡುವೆ ಪ್ರತಿಯಾಗಿ ಅಹಿಂದ ಬಳಗ ಕೂಡ ಮತ್ತೊಂದು ಪ್ಲಾನ್ ಮಾಡಿದೆ. ಕಾಂತರಾಜು ವರದಿ ಅವೈಜ್ಞಾನಿಕ, ಹೊಸದಾಗಿ ಗಣತಿ ನಡೆಯಲಿ ಅಂತ ಒಕ್ಕಲಿಗ ಹಾಗೂ ವೀರಶೈವ ಲಿಂಗಾಯತ ಶಾಸಕರು ಪಕ್ಷಾತೀತವಾಗಿ ಸಹಿ ಸಂಗ್ರಹ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ವರದಿ ಸ್ವೀಕರಿಸಬೇಕು ಮತ್ತು ಮೀಸಲು ಮರುವರ್ಗೀಕರಣ ಮಾಡಬೇಕು ಅಂತ ಒತ್ತಡ ಹೇರಲು ಅಹಿಂದ ಬಳಗ ಶಕ್ತಿ ಪ್ರದರ್ಶನಕ್ಕೆ ನಿರ್ಧಾರ ಮಾಡಿದೆ. ಸಿದ್ದರಾಮೋತ್ಸವ ಮಾದರಿಯಲ್ಲಿ ಚಿತ್ರದುರ್ಗದಲ್ಲಿ ಇದೇ ತಿಂಗಳು ಹತ್ತು ಲಕ್ಷ ಜನರನ್ನ ಸೇರಿಸಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದೆ. ಈ ಮೂಲಕ ಜಾತಿ ಗಣತಿ ಅಂಗೀಕಾರಕ್ಕೆ ಒಲವು ಹೊಂದಿರುವ ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ನಿಂತು ಅಹಿಂದ ಸಮೀಕರಣ ಗಟ್ಟಿಗೊಳಿಸುವ ಉದ್ದೇಶ ಮಾಡಲಾಗಿದೆ. ಜೊತೆಗೆ ಎರಡು ಸಮುದಾಯಗಳು ಒಂದೆಡೆ, ಉಳಿದ ಸಮುದಾಯಗಳು ಮತ್ತೊಂದೆಡೆ ಎಂದು ಬಿಂಬಿಸುವುದು ಸಮಾವೇಶದ ಹಿಂದಿನ ಮರ್ಮವಾಗಿದೆ. ವರದಿ ಸ್ವೀಕರಿಸಿದ ಬಳಿಕ ಮುಂದಿನ ವಿಶ್ಲೇಷಣೆ ನಡೆಯಲಿ. ಈಗಲೇ ವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹೇಳುವುದು ಸರಿಯಲ್ಲ ಎನ್ನುವುದು ಸಮರ್ಥನೀಯ ಎಂಬ ವಾದ. ಈ ಮೂಲಕ ಆಯಾ ಸಮುದಾಯದ ಸಂಖ್ಯಾಬಲ ತಿಳಿದುಕೊಳ್ಳುವುದು, ಸಿದ್ದರಾಮಯ್ಯ ಪರವಾದ ವಾತಾವರಣ ಸೃಷ್ಟಿ ಮಾಡೋದು ಸಮಾವೇಶದ ನಡೆಯಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಸಮಾವೇಶಕ್ಕೆ ಪೂರ್ವ ಸಿದ್ಧತೆಗಳು ಆರಂಭಗೊಂಡಿದ್ದು, ಹಲವಾರು ಉಪಸಮಿತಿಗಳ ರಚನೆ ಮಾಡಲಾಗಿದೆ. ವರದಿ ಜಾರಿಗೆ ಸಂಬಂಧಪಟ್ಟಂತೆ ಸಮಾವೇಶದಲ್ಲಿ ನಿರ್ಣಯ ಕೈಗೊಳ್ಳಲಾಗುತ್ತೆ. ಕಾಂಗ್ರೆಸ್ನಲ್ಲಿ ಸಿಎಂ ಉತ್ತರಾಧಿಕಾರಿ, ಹಿಂದುಳಿದ ವರ್ಗಗಳ ನಾಯಕನ ಸ್ಥಾನಕ್ಕೆ ಪೈಪೋಟಿ ಜೋರಾಗಿದ್ದು, ಲೋಕಸಭೆ ಚುನಾವಣೆ ತರುವಾಯ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆಗಳ ಮುನ್ಸೂಚನೆ ಇದೆ ಎಂಬ ಚರ್ಚೆಗಳು ನಡೆದಿರುವ ನಡುವೆ ಈ ಸಮಾವೇಶ ಮಹತ್ವ ಪಡೆದುಕೊಂಡಿದೆ. ಇದೇ ವೇಳೆ ವೀರಶೈವ ಮಹಾಸಭೆಯ ಮಹಾ ಅಧಿವೇಶನವು ಡಿಸೆಂಬರ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ದಾವಣಗೆರೆಯಲ್ಲಿ ನಡೆಯಲಿದೆ. ಈ ಸಮಾವೇಶ ನಿರ್ದಿಷ್ಟವಾಗಿ ಜಾತಿಗಣಿತ ಕುರಿತಾಗಿ ನಡೀತಾ ಇರೋದು ಇದೊಂದು ವಿಶೇಷ ಚರ್ಚೆಯಾಗಿರೋದು ನಿಶ್ಚಿತವಾಗಿದೆ.